ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ಈ ದಿನ ನಾವು 180 ಸರ್ವೆ ನಂಬರು ಕಮ್ಮದಟ್ಟಿ ಕಾಮನೂರು ಗ್ರಾಮದ 180 ಸರ್ವೆ ನಂಬರ್ ಅಲ್ಲಿ 1 ಎಕರೆ 15 ಗುಂಟೆ ಖರಾಬಿದೆ. ಈ 1 ಎಕರೆ 15 ಗುಂಟೆಗೆ ಸಮತಾ ಸೈನಿಕ ದಳ ನಮ್ಮ ಸಂಘಟನೆಯವರು ಈಗಾಗಲೇ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ಬಡ ಬಡ ಕುಟುಂಬಗಳಿಗೆ ಯಾವುದೇ ಜಾತಿ ಸೀಮಿತ ಇಲ್ಲದೆ ಕೀಡ ಬಡತನದಿಂದ ಕೂಲಿ ಮಾಡಿಕೊಂಡು ಬದುಕುತ್ತಿರುವ ಜನಾಂಗಕ್ಕೆ ನಿವೇಶನ ರಹಿತ ನಿವೇಶನ ಮಾಡಿಕೊಡಬೇಕು, ಅವ್ರಿಗೆ ಹಕ್ಕುಪತ್ರ ಕೊಟ್ಟು ಇಲ್ಲಿ ನಿವೇಶನ ಅವ್ರು ಬದುಕಲು ಒಂದು ಮಾರ್ಗ ಇಲ್ಲಿ ತೋರಿಸಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ದಂಡಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿರ್ತಾರೆ. ಇದರಲ್ಲಿ 1 ಎಕರೆ 15 ಗುಂಟೆ ಗೋಮಾಳ ಸಹ ಇರುತ್ತದೆ. ಬೇರೆ ಯಾವುದೇ ರೀತಿಯ ಭೂಮಾಲೀಕರ ಸೊತ್ತು ಆಗಬಾರದು ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ಇದ್ರ ಬಗ್ಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇವತ್ತು ನಾವು ಈ ಸ್ಥಳ ಏನ್ ನೋಡ್ತಾ ಇದ್ದೀರೋ, ಈ ಸ್ಥಳದಲ್ಲಿ ಬಂದು ಈ ಸ್ಥಳಕ್ಕೆ ಸುಮಾರು ಅವಿಭಕ್ತ ಕುಟುಂಬಗಳು ಈಗ ಸುಮಾರು ವಿಭಜನೆ ಆಗ್ಬಿಟ್ಟು ಅಟ್ಲೀಸ್ಟ್ ಬದುಕೋದಕ್ಕೆ ಸೂರ್ಯ ಬದುಕ್ತಾ ಇರುವಂತಹ ಕೆಳ ಬಡತನದ ಕುಟುಂಬಗಳು ಮುಳಬಾಗಿಲು ತಾಲೂಕಿನಲ್ಲಿ ತುಂಬಾ ಇದೆ. ಅದರಲ್ಲಿ ಈ 1 ಎಕರೆ 15 ಗುಂಟೆಯಲ್ಲಿ ಏನಿದೆಯೋ ಸುಮಾರು ಒಂದು 50ರಿಂದ 60 ಕುಟುಂಬಗಳಿಗೆ ನಿವೇಶನ ಕೊಡಬಹುದು. ಆ 50ರಿಂದ 60 ಕುಟುಂಬಗಳು ಇಲ್ಲಿ ಒಂದು ಜೀವನಾಧಾರ ಕೊಟ್ಕೊಂಡ್ರೆ ಅವ್ರಿಗೆ ಯಾವುದೇ ಬಾಡಿಗೆ ಇಲ್ದಿರ ಕೂಲಿ ಮಾಡಿದ್ದನ್ನ ತನ್ನ ಮಕ್ಕಳಿಗೆ ಒಂದು ಎಜುಕೇಶನ್ ಮಾಡಿಸ್ಕೊಂಡು ತನ್ನ ಮೂರೊತ್ತು ಊಟ ತಿನ್ನೋಕಾದ್ರೂ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಜಾಗವನ್ನು ಮಂಜೂರು ಮಾಡಬೇಕು. ಈ ಒಂದು ಅನುಕೂಲ ನಮ್ಮ ದಂಡಾಧಿಕಾರಿಗಳು ಮಾಡಿಕೊಡ್ಬೇಕಂತೇಳಿ ಈ ದಂಡಾಧಿಕಾರಿಗಳಿಗೆ ಸುಮಾರು 22/5/2015 ಅದರಲ್ಲಿ ಈ ದಿನಾಂಕದಂದು ಈ ಜಾಗ ಮಂಜೂರು ಮಾಡಬೇಕು, ಬಡತನರಿಗೆ ಮಂಜೂರು ಮಾಡಬೇಕು ಅಂತ ನಿವೇಶನ ಕೊಡಬೇಕೆಂದು ಸಮತಾ ಸೈನಿಕ ದಳದ ಕಡೆಯಿಂದ ಒಂದು ಅರ್ಜಿಯನ್ನು ಸಹ ಕೊಟ್ಟಿರುತ್ತೇವೆ. ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇದು ಬರ್ತಾ ಬರ್ತಾ ಏನಾಗ್ತಾ ಇದೆಯಪ್ಪ ಅಂದ್ರೆ, ಬೆಂಗಳೂರಿನ ಭೂಮಾಲೀಕರು ದುಡ್ಡಿನ ಹವಾದ ಮೇಲೆ ಇದನ್ನು ಸಹ ಎಲ್ಲಿ ಬಡವರಿಗೆ ಇಲ್ದಿರ ಅವ್ರು ಆಗ್ಬಿಡುತ್ತೋ ಅಂತ ಒಂದು ಭೀತಿ ಉಟ್ಕೊಂಡ್ಬಿಟ್ಟಿದೆ. ಈ ಸಮತಾ ಸೈನಿಕ ದಳ ಯಾವುದೇ ದುಡ್ಡಿನ ಪ್ರಭಾವಿಗಳು ಬರ್ಲಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದನ್ನು ಮಂಜೂರು ಮಾಡದೇ ಇದ್ರೆ ಬಡ ರೈತರಿಗೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ, ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಜೈ ಜೈ ಭೀಮ್.